ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ 2.0 ಅಂತ ಅಂದರೆ ನಗರ ಪ್ರದೇಶದವರಿಗೆ 2.0 ಅಡಿಯಲ್ಲಿ 1 ಕೋಟಿ ನಗರ ಬಡ ಮತ್ತು ಮಧ್ಯಮ ವರ್ಗದವ್ರಿಗೆ ಮನೆ ಕಟ್ಕೊಡೋದು ಮತ್ತು ಬಾಡಿಗೆ ಮನೆ ಕೊಡಿಸೋದು ಮತ್ತು ಸಹಾಯಧನ, ಇಷ್ಟು ಯೋಜನೆಗಳಿಗೆ ನಗರ ಪ್ರದೇಶ 2.0 ಅಂತ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ತಂದಿರೋದು. ನಿಮಗೆ 1 ಕೋಟಿ ನಗರ ಬಡ ಮಧ್ಯಮ ವರ್ಗಗಳಿಗೋಸ್ಕರನೇ ಈ ಯೋಜನೆ ತಂದಿರೋದು. ಇದು ಪ್ರಾರಂಭವಾಗಿರೋದು 5 ವರ್ಷದವರೆಗೂ ಇರುತ್ತೆ. ನಿಮಗೆ ಕೈಗೆಟುಕೋ ಬೆಲೆಯಲ್ಲಿ ಮನೆ ಖರೀದಿ ಮಾಡೋಕ್ಕೆ ಮತ್ತು ಬಾಡಿಗೆ ನೀಡುವುದು ಮತ್ತು ನಗರ ಪ್ರದೇಶದ ಎಲ್ಲ ಅರ್ಹ ಫಲಾನುಭವಿಗೂ ಎಲ್ಲ ಮನೆ ಪಕ್ಕ ಮನೆ ಕಟ್ಸ್ಕೊಡೋಕ್ಕೋಸ್ಕರ ಈ ಯೋಜನೆ ತಂದಿರೋದು. ಇದನ್ನ ದೂರದೃಷ್ಟಿ ಅನುಸಾರವಾಗಿ 10 ಲಕ್ಷ ಕೋಟಿ ಹೂಡಿಕೆಯೊಂದಿಗೆ ತಂದಿರೋದು. 1 ಕೋಟಿ ಕುಟುಂಬ ವಸತಿ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ನಗರ ಪ್ರದೇಶಗಳಲ್ಲೂ 1 ಕೋಟಿ ಮನೆಗೋಸ್ಕರ 2.50 ಲ್ಯಾಕ್ಸ್ ಕೋಟಿ ಕೇಂದ್ರ ನೀಡ್ತಾ ಇದೆ. ಅಂದರೆ ಕೇಂದ್ರ ನೆರವು ನೀಡ್ತಾ ಇರೋದು ಇದಕ್ಕೋಸ್ಕರನೇ. ಮತ್ತು ಬಾಹ್ಯ ರೇಖೆಗಳು PMAY ಯೋಜನೆಯ ಕಲಿಕೆ ಆಧಾರದ ಮೇಲೆ ವಿನ್ಯಾಸಗೊಳಿಸಲಾಗಿದೆ ಮತ್ತು ಉತ್ತಮ ಅಭ್ಯಾಸಗಳು, ಮಾನದಂಡಗಳು ಮತ್ತು ರಾಜ್ಯದ ಯುಟಿಗಳು, ಬ್ಯಾಂಕ್ಗಳು, ವಸತಿ ಹಣಕಾಸು ಕಂಪನಿ, ಖಾಸಗಿ ವಲಯ ಸೇರಿದ್ದ ಅನೇಕ ಪಾಲುದಾರಿಕೆಯೊಂದಿಗೆ ಇದನ್ನ ಯೋಜನೆ ತರ್ತಾ ಇರೋದು. ನಿಮಗೆ ಸಾಲ ಯೋಜನೆ ಆದರೂ ಸರಿ, ಬಾಡಿಗೆ ಮನೆ ಕೊಡೋಕ್ಕೆ ಮತ್ತೆ ಸ್ವಂತ ಮನೆ ಕಟ್ಸೋಕ್ಕೋಸ್ಕರ ಈ ಯೋಜನೆ ತಂದ ಇರೋದು ಅಂತ ಹೇಳ್ತಾ ಇರೋದು. ಮತ್ತೆ PMA ಅಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ U 2.0 ವರ್ಟಿಕಲಲ್ಲಿ, ಅಂದರೆ ಎರಡನೇ ಅವಧಿಗೆ ನಾಲ್ಕು ಥರ ಐತೆ ಪ್ರೋಗ್ರಾಮ್ ಇದು. ಒಂದೊಂದು ಪ್ರೋಗ್ರಾಮಲ್ಲೂ ಯಾವ ಥರ ನಿಮಗೆ ವಸತಿ ಯೋಜನೆ ಮತ್ತು ಪಾಲುದಾರಿಕೆ ಕೈಗೆಟುಕುವ ವಸತಿ, ಕೈಗೆಟುಕುವ ಬಾಡಿಗೆ ವಸತಿ ಮತ್ತು ಬಡ್ಡಿ ಸಹಾಯಧನ ಯೋಜನೆ. ಅಂದರೆ ಶಾರ್ಟ್ ನೇಮಲ್ಲಿ BLC ಮತ್ತು HEF ಮತ್ತು ARH ಮತ್ತು ICC, ಇದ್ರ ಬಗ್ಗೆ ಪೂರ್ತಿ ತಿಳ್ಕೊಡ್ತೀನಿ ಒಂದೊಂದಾಗಿ. BLC ಬಗ್ಗೆ ತಿಳ್ಕೊಮ. ಫಲಾನುಭವಿ ನೇತೃತ್ವ ನಿರ್ಮಾಣ ಅಂತ. BLC ಅಂದರೆ ಯೋಜನೆಯ BLC ಲಂಬವು EWS ವರ್ಗಗಳಿಗೆ ಸೇರಿದ ಪ್ರತ್ಯೇಕ ಅರ್ಹತಾ ಕುಟುಂಬಗಳಿಗೆ ತಮ್ಮ ಸ್ವಂತ ಲಭ್ಯವಿರುವ ಭೂಮಿಯ ಹೊಸ ಪಕ್ಕ ಮನೆ, ಸರ್ವೆ ಹವಾಮಾನ ವಸತಿ ಘಟಕ, ಅಂದರೆ ಎಲ್ಲ ಹವಾಮಾನ ಘಟಕಕ್ಕೂ ಒಂದು ಅಂತ ಮನೆ ನಿರ್ಮಿಸಿ ಕೊಡೋಕ್ಕೋಸ್ಕರ ಈ ಯೋಜನೆ ತಂದಿರೋದು BLC ಅಂತ. ಈ ವರ್ಟಿಕಲ್ ಅಡಿಯಲ್ಲಿ ಫಲಾನುಭವಿಗಳು ಕನಿಷ್ಠ 30 ಚದರ ಮೀಟರ್ ಎಲ್ಲ ಹವಾಮಾನ ಪಕ್ಕ ಮನೆಯನ್ನು ನಿರ್ಮಿಸಲು ಅನುಮತಿಸಬಹುದು ಅಂತ ಕೊಟ್ಟವ್ರೆ. ಗರಿಷ್ಠ 45 ಚದರ ಮೀಟರ್ ಕಾಂಪೌಂಡ್ ಪ್ರದೇಶ ಅಂತ ಕೊಟ್ಟಾರೆ. ಇದು ಪ್ರತಿಯೊಂದು ಪೂರ್ತಿ ಕ್ಲೀನಾಗಿ ನೋಟಿಫಿಕೇಶನ್ ನೋಡ್ಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡ್ಬೋದು. ಇದ್ರ ಬಗ್ಗೆ ಪ್ರತಿಯೊಂದು ತಿಳ್ಕೊಂಡು ಆಮೇಲೆ ನೀವು ಅಪ್ಲಿಕೇಶನ್ ಹಾಕ್ಬೋದು. AHP ಅಂದರೆ ಪಾಲುದಾರಿಕೆಯಲ್ಲಿ ಕೈಗೆಟುಕುವ ವಸತಿ ಅಂತ. ಪಾಲುದಾರಿಕೆಯಲ್ಲಿ ಕೈಗೆಟುಕುವ ವಸತಿ HEF ಲಂಬವು ಪಕ್ಕ ಮನೆಯ ಹೊಂದಲು ಮತ್ತು EWS ಫಲಾನುಭವಿಗಳಿಗೆ ಕೇಂದ್ರ ಸಹಾಯಧನ ಒದಗಿಸುತ್ತದೆ. ಇದರ ಅಡಿಯಲ್ಲಿ 30-45 ಚದುರ ಮೀಟರ್ ಕಾಂಪೌಂಡ್ ಪ್ರದೇಶ ಲಂಬವಾದ ಕೈಗೆಟುಕುವ ಮನೆಯನ್ನು, ಅಂದರೆ ಎತ್ತರವಾದ ಮನೆ ಲಂಬವಾಗಿರುವಂಥದ್ದು ಕಾಂಪೌಂಡ್ ಅನ್ನು ಸಾರ್ವಜನಿಕ ಖಾಸಗಿ ಏಜೆನ್ಸಿ ನಿರ್ಮಿಸ್ತದೆ. ಅಂದರೆ ಸಾರ್ವಜನಿಕವಾಗಿ ಖಾಸಗಿಯವರು ನಿರ್ಮಿಸ್ತಾರೆ. ಆಮೇಲೆ ನಿಮಗೆ ಆ ಮನೆಗಳು ಕೊಡ್ತಾರೆ. ಆಯ್ಕೆಯಾದವ್ರಿಗೆ ಈ ಮನೆಗಳು ಕೊಡ್ತಾರೆ. ಮತ್ತೆ ARH ಕೈಗೆಟುಕುವ ಬಾಡಿಗೆ ವಸತಿ ಅಂತ ಐತೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ನಗರ ವಲಸಿಗರು, ನಿರಾಶ್ರಿತರು ಮತ್ತು ನಿರ್ಗತಿಕರು, ಕೈಗಾರಿಕಾ ಕಾರ್ಮಿಕರು ಮತ್ತೆ ದುಡಿಯುವ ಮಹಿಳೆಯರು, ನಿರ್ಮಾಣ ಕಾರ್ಮಿಕರು, ನಗರ ಬಡವರು, ಬೀದಿ ವ್ಯಾಪಾರಿಗಳು, ರಿಕ್ಷಾ ಎಂಬರು, ಇತರ ಪೂರೈಕೆದ ಇತರರು, ಇಷ್ಟು ಜನಕ್ಕೆ ಇದು ಕೈಗೆಟುಕುವ ಬಾಡಿಗೆ ವಸತಿ ಅಂತ ಕೊಡ್ತಾ ಇರೋದು. ವಲಸಿಗರು ಸೇರಿದಂತೆ EWS LIG ಫಲಾನುಭವಿಗಳು ಸಾಕಷ್ಟು ಬಾಡಿಗೆ ವಸತಿ ನಿರ್ಮಾಣವನ್ನು ARG ಉದ್ದೇಶಿಸುತ್ತದೆ ಅಂತ ಕೊಟ್ಟರೆ. ಮಾರುಕಟ್ಟೆ, ವ್ಯಾಪಾರ ಸಂಘ, ಶಿಕ್ಷಣ, ಆರೋಗ್ಯ ಸಂಸ್ಥೆಗಳು, ಅತಿಥಿ ವಲಯ, ಗುತ್ತಿಗೆ ನೌಕರರು ಇವುಗಳು ಸೇರವೆ ಇದಕ್ಕೆ ಕೈಗೆಟುಕುವ ಬಾಡಿಗೆ ವಸತಿ ಮನೆಗೆ ARHಗೆ. ಮತ್ತೆ ಬಡ್ಡಿ ಸಹಾಯಧನ ಯೋಜನೆದು ISS ಅಂತಂದ್ರೆ ಬಡ್ಡಿ ಸಹಾಯಧನ ಯೋಜನೆ ಅಂತ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ 2 ಪಾಯಿಂಟ್ ಬಡ್ಡಿ ಸಬ್ಸಿಡಿ ಸ್ಕೀಮು ಐತೆ. ವರ್ಟಿಕಲ್ ಅಡಿಯಲ್ಲಿ ಮನೆ ಖರೀದಿ, ಮರು ಖರೀದಿ, ನಿರ್ಮಾಣಕ್ಕಾಗಿ EWS LIG ಮತ್ತು ಇನ್ನು ಸುಮಾರು ಥರ ಕೊಟ್ಟ. ಪ್ರತಿಯೊಂದಕ್ಕೆ 3 ಲಕ್ಷದಿಂದ 6 ಲಕ್ಷ ಮತ್ತು 9 ಲಕ್ಷದವರೆಗೂ EWS, LIG ಮತ್ತು MIG ವರ್ಗ ಸೇರಿದ ಕುಟುಂಬಗಳ ಯೋಜನೆಗೆ ಈ ಪ್ರಯೋಜನ ಪಡಿಬೋದಾಗಿದೆ. ಪ್ರತಿಯೊಂದು ಕೊಟ್ಟರೆ ನಿಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನಾನು ಹೇಳಿದ್ದು ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಇದ್ರ ಲಿಂಕ್ನ. ಪ್ರತಿಯೊಂದು ನೋಟಿಫಿಕೇಶನ್ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಯಾವ್ದು ಬೇಕು ಅಂತ, ಫಲಾನುಭವಿ ನೇತೃತ್ವ ನಿರ್ಮಾಣ ಬೇಕೋ, ಪಾಲುದಾರಿಕೆ ಕೈಗೆಟುಕುವುದು ವಸತಿ ಬೇಕೋ, ಕೈಗೆಟುಕುವ ಬಾಡಿಗೆ ವಸತಿಗೆ ಬೇಕೋ, ಮತ್ತು ಬಡ್ಡಿ ಸಹಾಯಧನ ಯೋಜನೆ ಬೇಕೋ, ಯಾವ್ದು ಬೇಕೋ ನೀವು ಸೆಲೆಕ್ಟ್ ಮಾಡ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಯಾವ ಥರ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಪ್ರಧಾನಮಂತ್ರಿ 2.0 ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ನೋಟಿಫಿಕೇಶನ್ ನೋಡ್ಕೊಳ್ಳಿ. ಪಾಲುದಾರಿಕೆ ಸೂಚನೆಗಳು ಅಂತ ಕೊಟ್ಟರೆ, ಫಲಾನುಭವಿ ನೇತೃತ್ವದ ನಿರ್ಮಾಣ BLC ಅಂತ 3 ಲಕ್ಷದವರೆಗೆ ಅಂತ ಕೊಟ್ಟರೆ, ಅದೇ ಫಸ್ಟ್ನೇದು. AHP ಪಾಲುದಾರಿಕೆ ಕೈಗೆಟುಕುವ ವಸತಿಗೆ 30-40 ಚದರ ಮೀಟರ್ ಕಂಫರ್ಟ್ ಅಂತ ಕೊಟ್ಟರೆ, 3 ಲಕ್ಷದವರೆಗೆ ವಾರ್ಷಿಕ ಆದಾಯ. ಅಂದರೆ ಕೈಗೆಟುಕುವ ಬಾಡಿಗೆ ವಸತಿ ಅಷ್ಟೇ. ಪ್ರತಿಯೊಂದಕ್ಕೂ ನಿಮ್ಮ 3 ಲಕ್ಷದಿಂದ 6 ಲಕ್ಷ ಹೊಂದಿರುವ EWS LIG ಫಲಾನುಭವಿ ಸೌಲಭ್ಯ ಪಡೆಯಬಹುದು. ಕೈಗೆಟುಕುವ ಬಾಡಿಗೆ ವಸತಿಗೆ 6 ಲಕ್ಷದವರೆಗೆ ಇರೋರು ಇದಕ್ಕೆ ಅರ್ಜಿ ಹಾಕ್ಬೋದು. ಬಡ್ಡಿ ಸಬ್ಸಿಡಿ ಯೋಜನೆಗೆ 3 ಲಕ್ಷದಿಂದ 6 ಲಕ್ಷ ಮತ್ತು 9 ಲಕ್ಷದವರೆಗೆ EWS, LIG ಮತ್ತು MG ವರ್ಗ ಸೇರಿದ ಕುಟುಂಬಗಳಿಗೆ ಅಂತ ಕೊಟ್ಟರೆ, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ 9 ಲಕ್ಷದವರೆಗೂ ಇರೋರು ಹಾಕ್ಬೋದು. ಮತ್ತೆ ಪ್ರತಿಯೊಂದು ನೋಡ್ಕೊಂಡು ನೀವು ಯಾವ್ದು ಬೇಕೋ ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಮುಂದುವರೆ ಕ್ಲಿಕ್ ಮಾಡಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅಗತ್ಯ ಇರೋ ಯಾವ್ಯಾವ ದಾಖಲೆ ಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಅರ್ಜಿದಾರ ಆಧಾರ್ ಕಾರ್ಡ್ ಬೇಕು, ಕುಟುಂಬ ಸದಸ್ಯರ ಆಧಾರ್ ವಿವರಗಳನ್ನು ಬೇಕು, ಮತ್ತೆ ಆಧಾರೊಂದಿಗೆ ಲಿಂಕ್ ಮಾಡಲ ಸಕ್ರಿಯ ಬ್ಯಾಂಕ್ ಅಂದ್ರೆ NPC mapping ಆಗಿರೋ ಆಧಾರ್ ಕಾರ್ಡ್ ಬ್ಯಾಂಕ್ ಲಿಂಕ್ ಆಗಿರೋದು ಬೇಕು, ಆದಾಯ ಪುರಾವೆ ಬೇಕು, ಕ್ಯಾಸ್ಟ್ ಅಂಡ್ ಇನ್ಕಮ್ ಬೇಕು, ಮತ್ತೆ ಜಾತಿ ಪ್ರಮಾಣ ಪತ್ರ ಬೇಕು, SC, ST, OBC ಯಾವ್ದು ಬೇಕು ಅದು, ಭೂ ದಾಖಲೆ ಬೇಕು. ಇಷ್ಟು ದಾಖಲೆ ಇಟ್ಕೊಂಡು ನೀವು ಅರ್ಜಿ ಹಾಕ್ಬೋದು. ಮತ್ತೆ ಪ್ರಗತಿ ಅಂತ ಐತಲ್ಲ, ಸಲ್ಲಿಸಿ ಓಕೆ ಮಾಡಿ. ಇಲ್ಲಿ ಮನೆ ವಾರ್ಷಿಕ ಆದಾಯ ಅಂತ ಐತಲ್ಲ, ಅದನ್ನ ಎಂಟ್ರಿ ಮಾಡಿ. ಮಿಷನ್ ಘಟಕದ ಆಯ್ಕೆ ಮಾಡಿ. ನೀವು ಯಾವ್ದು ಆಯ್ಕೆ ಮಾಡ್ಕೊತಾ ಇದ್ದೀರಾ, BLCನೋ AHPನೋ ಮತ್ತು ISSCನೋ, ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನೀವು ಭಾರತ ಎಲ್ಲಿಯಾದರೂ ಪಕ್ಕ ಮನೆ ಹೊಂದಿದ್ದೀರಾ ಅಂದರೆ ಎಸ್ ಅಂತ ಕೊಟ್ಟರೆ ನಿಮಗೆ ಈ ಯೋಜನೆ ಸಿಗಲ್ಲ. ನೋ ಅಂತ ಕೊಟ್ಟರೆ ಅಂದರೆ ಇಲ್ಲದೆ ಇರೋರಿಗೆ, ಮನೆ ಇಲ್ಲದೆ ಇರೋರ್ಗೆ ಮಾತ್ರ ಈ ಯೋಜನೆ. ಕಳೆದ 20 ವರ್ಷಕ್ಕೆ ಕೇಂದ್ರ ರಾಜ್ಯ ಸರ್ಕಾರ ಯಾವುದೋ ವಸತಿ ಯೋಜನೆ ನೀವು ಪ್ರಯೋಜನ ಪಡೆದಿದ್ದೀರಾ ಅಂತ ಕೇಳ್ತಾರೆ. ಎಸ್ ಅಂತ ಕೊಟ್ಟರೆ ನೀವು ಸೆಲೆಕ್ಟ್ ಆಗಲ್ಲ, ಅಂದರೆ ಯಾವ್ದ್ರಲ್ಲಿ ತಗೊಂಡಿದ್ರೆ ಇದಕ್ಕೆ ಆಗಲ್ಲ, ಪ್ರಯೋಜನ ಆಗಲ್ಲ. ನೋ ಅಂತ ಕೊಟ್ಟರೆ ನೀವು ಯಾವುದೇ ಮನೆ ಮತ್ತು ಯಾವುದು ಏನೂ ಇಲ್ಲ ಅಂತ ಅಂದವರು ನೋ ಅಂತ ಕೊಟ್ಟು ಅರ್ಹತೆ ಪರಿಶೀಲನೆ ಅಂತ ಕೊಡಿ. ಇದಕ್ಕೆ ಈ ಥರ ಸಿಂಪಲ್ ಆಗಿ ಅರ್ಜಿ ಹಾಕ್ಬೋದು. ಮುಂದೆ ಏನು ಕೇಳುತ್ತೋ ಅದನ್ನು ಕರೆಕ್ಟಾಗಿ ಫಿಲ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಈ ಯೋಜನೆ ತಂದಿರೋದು ಯಾರಿಗ್ ಮನೆ ಇಲ್ಲ ಅವ್ರಿಗೆ ಮನೆ ಕೊಡ್ಸೋಕ್ಕೋಸ್ಕರ ನರೇಂದ್ರ ಮೋದಿ ಕಡೆಯಿಂದ ಕೊಡ್ತಾ ಇರೋದು. ಎರಡನೇ ಬಾರಿಗೆ ಇದು ಕೊಡ್ತಾ ಇರೋದು 1 ಕೋಟಿ ಮನೆಗಳ ನೆರವು ಕೊಡೋಕ್ಕೋಸ್ಕರ, ಮತ್ತೆ ಬಾಡಿಗೆ ಮನೆ, ಮನೆ ಕಟ್ಟೋಕ್ಕೆ, ಮತ್ತೆ ಮನೆ ಕಟ್ಟೋಕ್ಕೆ ಬಡ್ಡಿ ಸಹಾಯಧನ, ಇಷ್ಟು ಯೋಜನೆ ತಂದಿರೋದು. ಪ್ರತಿಯೊಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಕ್ಲೀನಾಗಿ ನೋಟಿಫಿಕೇಶನ್ ನೋಡ್ಕೊಂಡು ನಿಮ್ಗೆ ಯಾವ್ದು ಬೇಕೋ ಅದಕ್ಕೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.